kadadida salilam thilivandade. ರಾವಣನು ಧ್ರುವಮಂಡಲದಂತೆ ಯಾವ ಕಡೆಯೂ ಚಲಿಸದೆ ಮನೋನಿಗ್ರಹವನ್ನು ಮಾಡಿ ಏಕಾಗ್ರಚಿತ್ತನಾಗಿ ದಿವ್ಯ ಮಂತ್ರವನ್ನು ಪಠಿಸಿ ಬಹುರೂಪಿಣಿ ವಿದ್ಯೆಯನ್ನು ಸಾಧಿಸಿದನು. ಬಹುರೂಪಿಣಿ ವಿದ್ಯಾದೇವತೆಯು ಮಳೆಗಾಲದಲ್ಲಿ ಬರುವ ಗುಡುಗು ಸಿಡಿಲಿನ ಆರ್ಭಟ ಆವೇಶವನ್ನು ಮೀರಿಸುವಂತಹ ಶಬ್ದದೊಂದಿಗೆ ಒಂದಷ್ಟು ಜನರಿಗೆ ಯಮಸ್ವರೂಪಿಯಂತೆ ರಾವಣನ ಎದುರು ಪ್ರತ್ಯಕ್ಷವಾಗಿ ಕೈ ಹತ್ತಿರ ನಿಂತು ಆಜ್ಞೆ ಮಾಡು, ಆಜ್ಞಾಪಿಸು ಎಂದು ಹೇಳಿತು. ಹೀಗೆ ಹತ್ತಿರ ಬಂದ ವಿದ್ಯಾದೇವತೆಯು ಚಕ್ರಧರನಾದ ಲಕ್ಷ್ಮೀಧರನಾದ ಲಕ್ಷ್ಮಣನು, ಕೊನೆಯ ಜನ್ಮ ದೇಹಧಾರಿಯಾದ ರಾಮನು ಇವರಿಬ್ಬರೂ ಉಳಿಯುತ್ತಾರೆ, ಆದರೆ ಉಳಿದವರನ್ನು ಉಳಿಯಲು ಬಿಡುವುದಿಲ್ಲ ಎಂದು ಹೇಳಿದಾಗ ರಾವಣನು ಈ ರೀತಿ ಹೇಳುತ್ತಾನೆ. ರಾವಣನು ನಾನು ವ್ರತವನ್ನು ಆಚರಿಸಿ ನಿನ್ನನ್ನು ಪಡೆದದ್ದು ಅವರಿಬ್ಬರನ್ನು, ರಾಮ ಲಕ್ಷ್ಮಣರನ್ನು ಕೊಲ್ಲಬೇಕೆಂದು. ಆದರೆ ಅವರಿಬ್ಬರನ್ನು ಬಿಟ್ಟು ಉಳಿದವರನ್ನು ಉಳಿದವರ ಅಳಿವು ನನಗೇತಕ್ಕೆ ಎಂದು ತನ್ನ ಅಸಮಾಧಾನವನ್ನು ವಿದ್ಯಾದೇವತೆಗೆ ತಿಳಿಸಿ ಮತ್ತೆ ಮುಂದುವರೆದು ಆ ವಿದ್ಯಾದೇವತೆಗೆ ನಮಸ್ಕರಿಸಿ ತಾನು ವ್ರತ ಆಚರಿಸಿದ ಶಾಂತಿ ಜಿನಭವನಕ್ಕೆ ಮೂರು ಸುತ್ತು ಪ್ರದಕ್ಷಿಣೆ ಹಾಕಿ ಬರುತ್ತಿರಲು ಅದೇ ಸಂದರ್ಭದಲ್ಲಿ ರಾವಣನ ಅರಮನೆಯಿಂದ ಅಂಗದಾದಿಗಳು ಹೊರಹೋಗಿ ತಮ್ಮ ಬೀಡಾವನ್ನು ತಲುಪಿದ್ದರು. ಇತ್ತ ರಾವಣನು ತನ್ನ ಅಂತಃಪುರದ ಸ್ತ್ರೀಯರನ್ನು ನಿಂದನೆ ಮಾಡಿ ಕಾಟ ಕೊಟ್ಟು ಹಲವಾರು ರೀತಿ ತೊಂದರೆ ಮಾಡಿದಂತಹ ಅಂಗದಾದಿಗಳ ಮೇಲೆ ಯಕ್ಷರನ್ನು ಕೊಲ್ಲುವ ಕೋಪದಿಂದ ಕೋಪಗೊಂಡ ಆನೆ ತನ್ನ ವೈರಿಯಾದ ಸಿಂಹವನ್ನು ಕೊಲ್ಲುವಾಗ ಬರುವ ಕೋಪದಷ್ಟು ಕೋಪವು ರಾವಣನಿಗೆ ಬಂದು ತನ್ನ ಪ್ರಿಯ ಸತಿಯಾದ ಮಯನ ಮಗಳಾದ ಮಂಡೋದರಿಯ ಬಾಡಿದ ಮುಖ ಕಮಲವನ್ನು ನೋಡಿ ಅವಳಿ ಮುಂಗುರುಳು ಆಗತಾನೇ ರೆಕ್ಕೆ ಮೂಡಿದ ಕೆಂಪು ದುಂಬಿಯ ಸಾಲಿನಂತೆ ಕಾಣುತ್ತಿರಲು ಇದೆಲ್ಲವನ್ನು ಗಮನಿಸಿದ ರಾವಣನ ಕೋಪ ಮತ್ತಷ್ಟು ಹೆಚ್ಚಾಯಿತು. ರಾವಣ ತನ್ನ ಇಡೀ ಸಮಸ್ತ ಅಂತಃಪುರವನ್ನು ಮತ್ತು ಸ್ತ್ರೀಯರನ್ನು ನೋಡಿ ನಿಮಗೆ ಇಷ್ಟೊಂದು ಅವಮಾನ ಮಾಡಿದ ತೊಂದರೆ ಕೊಟ್ಟಂತಹ ಅಂಗದ ಮತ್ತು ಮೊದಲಾದವರನ್ನು ಹುಬ್ಬುಗಂಟಿಕ್ಕುವುದರ ಒಳಗೆ ಸೋಲಿಸಿ ಸೆರೆಹಿಡಿದು ತಂದು ನಿಮ್ಮೆಲ್ಲರ ಮುಂದೆ ಅವರಿಗೆ ಅನೇಕ ರೀತಿಯ ಅವಮಾನ ಮಾಡಿ ಸೋಲಿಸುತ್ತೇನೆ ಎಂದು ಸಮಾಧಾನ ಮಾಡಿ ಶಾಂತಿಜಿನಭವನದಲ್ಲಿ ಪೂಜೆ ಮಾಡಿಸಿ ವ್ರತವನ್ನು ಪೂರೈಸಿದವನಾಗಿ ಅಮೃತ ಸಮಾನವಾದ ಆಹಾರವನ್ನು ಆರೋಹಿಸಿ ತದನಂತರ ಬಹುರೂಪಿಣಿ ವಿದ್ಯೆಯ ಪ್ರಭಾವವನ್ನು ಪರೀಕ್ಷೆ ಮಾಡಿ ಆ ವಿದ್ಯೆಯು ಉತ್ತಮವಾದ ಫಲ ನೀಡಿದ್ದರಿಂದ ಬಹಳ ಸಂತೋಷ ತುಂಬಿದ ಹೃದಯದವನಾದನು. ಸರಿಸಾಟಿ ಯಾರು? ಈ ಮೂರು ಲೋಕದಲ್ಲಿ ನನಗೆ ಸರಿಸಮಾನವಾಗಿ ನಿಲ್ಲುವವರು ಯಾರು? ಯುದ್ಧ ಭೂಮದಲ್ಲಿ ನನ್ನನ್ನು ಸೋಲಿಸುವವರು ಯಾರು? ಎದುರಿಸುವವರು ಯಾರಾದರೂ ಇದ್ದಾರೆಯೇ ಎಂದು ತನ್ನ ನೀಳ ಬಾಹುಗಳನ್ನು ನೋಡಿಕೊಂಡನು. ನಂತರ ವಿದ್ಯೆಯನ್ನು ಪಡೆದುಕೊಂಡಿರುವ ಈ ಸಂದರ್ಭದಲ್ಲಿ ಸೀತೆಯ ಮುಖವನ್ನು ನೋಡಬೇಕೆಂಬ ವಿಶೇಷ ಕಾತರದಿಂದ ಹೂಬಾಣಗಳಿಲ್ಲದ ಮನ್ಮಥನಂತೆ ರಾವಣನು ಪ್ರಮದವನಕ್ಕೆ ಬಂದನು.
ಹೀಗೆ ಒಮ್ಮೆಲೆ ವೀರ ಪೌರುಷದ ಬೆಡಗಿನಿಂದ ಬಂದಂತಹ ರಾವಣನನ್ನು ರಾಕ್ಷಸ ಪತ್ನಿಯರು ಸೀತಾದೇವಿಗೆ ತೋರಿಸಿದರು. ರಾಕ್ಷಸ ಪತ್ನಿಯರು ವರ್ಣಿಸಿದ ರಾವಣನ ರೂಪು ಸೀತಾದೇವಿಗೆ ತೃಣಕ್ಕೆ ಸಮಾನವಾಯಿತು. ಹೀಗೆ ಪತಿಯ ಬಗ್ಗೆ ಒಳ್ಳೆಯ ಭಾವನೆ ಹೊಂದಿರುವ ಸತಿಯರು ಈ ಪ್ರಪಂಚದಲ್ಲಿ ಸೀತೆಯನ್ನು ಹೊರತುಪಡಿಸಿ ಬೇರೆ ಯಾರಿದ್ದಾರೆ ಎಂದು ಹೇಳುವಂತಹ ಪದ್ಯಭಾಗವಾಗಿದೆ. ಪ್ರಮದವನಕ್ಕೆ ಬಂದ ರಾವಣನನ್ನು ನೋಡಿದ ಸೀತೆ ರಾಮ ಲಕ್ಷ್ಮಣರ ಬಗ್ಗೆ ಏನು ಕೆಟ್ಟ ಸುದ್ದಿಯನ್ನು ಹೇಳುವನೋ ಎಂಬ ತಾವರೆಯ ಮುಖವುಳ್ಳ ಸೀತೆಯು ಬರುತ್ತಿರುವ ದಶಾನನಂ ಕಂಡು ತಲ್ಲಣವನ್ನು ತಾಳಿದಳು. ಹೀಗೆ ತಲ್ಲಣಗೊಂಡಿದ್ದ ಸೀತೆ ಬಳಿ ಬಂದ ರಾವಣ ಈ ರೀತಿ ಹೇಳಿದನು: ನಾನು ಬಹುರೂಪಿಣಿ ವಿದ್ಯೆಯನ್ನು ಸಾಧಿಸಿದ್ದೇನೆ. ಈ ವಿದ್ಯೆಯನ್ನು ಸಾಧಿಸಿರುವ ನನಗೆ ಅಸಾಧ್ಯವಾದದ್ದು ಯಾವುದೂ ಇಲ್ಲ. ವಿರೋಧಿಗಳ್ಯಾರೂ ಇಲ್ಲ ಹಾಗೂ ವಿರೋಧಿ ಪಕ್ಷಗಳಿಲ್ಲ. ನನ್ನನ್ನು ಎದುರಿಸಿ ನಿಲ್ಲುವವರು ಯಾರೂ ಇಲ್ಲ. ಈಗ ನೀನು ನಂಬಿರುವ ರಾಮನ ದಿಕ್ಕನ್ನು ಕಾಯುವುದನ್ನು ಬಿಟ್ಟು ನನ್ನ ಜೊತೆ ಬಂದು ಈ ಲಂಕಾ ಸಾಮ್ರಾಜ್ಯ ಸುಖವನ್ನು ಅನುಭವಿಸು ಎಂದು ರಾವಣ ಹೇಳಿದಾಗ ಸೀತೆ ದುಃಖದಿಂದ ಆವೃತವಾದ ಮನಸ್ಸುಳ್ಳವಳಾಗಿ ರಾವಣನನ್ನು ಕುರಿತು ಈ ಕೆಳಗಿನಂತೆ ಹೇಳಿದಳು. ನನಗೆ ಕರುಣೆ ಇರುವುದಾದರೆ ಅಥವಾ ನನ್ನ ಮೇಲೆ ಕರುಣೆ ಇರುವುದಾದರೆ ದಶಕಂಠನಾದ ರಾವಣ ನೀನು ಯುದ್ಧದಲ್ಲಿ ರಾಮ ಲಕ್ಷ್ಮಣರ ಆಯಸ್ಸು ಪ್ರಾಣಗಳವರೆಗೆ ಬರಬೇಡ ಎಂದು ಹೇಳುತ್ತಾ ಭೂಮಿಯಲ್ಲಿ ಕುಸಿದು ಮೂರ್ಛೆ ಹೋದಳು. ಹೀಗೆ ಮೂರ್ಛೆ ಹೋದ ಸೀತೆಯ ಮೇಲೆ ರಾವಣನಿಗೆ ಅನುಕಂಪ ಹುಟ್ಟಿ ತನ್ನನ್ನು ತಾನೇ ನಿಂದಿಸಿಕೊಂಡು ಹಿಂದಿನ ಜನ್ಮದ ಕರ್ಮಕ್ಕೆ ಒಳಗಾದಂತಹ ವ್ಯಕ್ತಿ ಕೆಟ್ಟ ಪಾಪಗಳನ್ನು ಮಾಡುವ ಮನಸ್ಸುಳ್ಳವನಾಗಿ ಮಾಡಿದಂತಹ ಕೆಲಸಕ್ಕೆ ಇಂದು ಇದೆಲ್ಲವೂ ಕೂಡ ಸಂಭವಿಸಿತು ಎಂದು ಪಶ್ಚಾತ್ತಾಪಪಟ್ಟನು. ಕದಡಿದಂತಹ ನೀರು ತನ್ನಷ್ಟಕ್ಕೆ ತಾನೇ ತಿಳಿಯಾಗುವಂತೆ ರಾವಣನಿಗೆ ಸೀತೆ ಎನ್ನುವ ಕೆಸರು ಅಂಟಿತ್ತು. ಆದರೆ ಈಗ ಕೆಸರು ತಿಳಿ ಹಿಡಿದು ಮೇಲಿನ ನೀರು ತಿಳಿಯಾಗಿದೆ. ಅದೇ ರೀತಿ ರಾವಣನಿಗೆ ಸೀತೆಯ ಮೇಲೆ ವೈರಾಗ್ಯ ಹುಟ್ಟಿ ತನ್ನ ತಪ್ಪಿಗೆ ಪಶ್ಚಾತ್ತಾಪ ಪಡುತ್ತಿದ್ದಾನೆ. ಉನ್ನತವಾದಂತಹ ವ್ಯಕ್ತಿಯಲ್ಲಿ ಪಾಪದ ಕೆಲಸ ಸ್ಥಿರವಾಗಿರುವುದಿಲ್ಲ, ಅದು ಕ್ರಮೇಣ ನಾಶವಾಗುತ್ತದೆ. ಸಂಧ್ಯೆಯ ಮೇಲಿನ ಅನುರಾಗವನ್ನು ದಿನ ಸೂರ್ಯ ಉದಯಿಸುವಾಗ ಕಳೆದುಕೊಳ್ಳುವಂತೆ ಮನಸ್ಸು ಮೋಹಕ್ಕೆ ಸಿಲುಕಿದಾಗ ಉತ್ತಮವಾದ ವ್ಯಕ್ತಿ ಕೆಟ್ಟದ್ದನ್ನು ಆಚರಿಸಿದರೂ ಕೆ ಕೊನೆಗೆ ಅದರಿಂದ ಇಂದ್ರಿಯಾಸಕ್ತಿಯನ್ನು ಕಳೆದುಕೊಳ್ಳದೆ ಇರುತ್ತಾನೆಯೇ ಎಂದು ಈ ಪದ್ಯಭಾಗವು ತಿಳಿಸುತ್ತದೆ. ರಾವಣನ ಮನಸ್ಸಿನಲ್ಲಿ ಕಾರುಣ್ಯ ರಸವರತೆಯಾಗಿ ಹರಿದು ಸೀತೆಯ ಮೇಲೆ ಇದ್ದಂತಹ ಅನುರಾಗವನ್ನು ಸಂಪೂರ್ಣವಾಗಿ ಕಳೆದುಕೊಂಡು ತನ್ನ ಹಿಂದಿನ ಸ್ವಭಾವಕ್ಕೆ ಮರಳಿ ಬಂದು ತನ್ನ ಆಪ್ತರಾದ ಪರಿಷತ್ ಜನರಿಗೆ ಹೀಗೆ ಹೇಳಿದನು. ಗುಣವಂತೆಯಾದ ಸೀತೆ ನನ್ನ ಮೇಲೆ ಯಾವುದೇ ವ್ಯಾಮೋಹವನ್ನು ತಾಳಲಿಲ್ಲ. ಬದಲಾಗಿ ನನ್ನ ಆಕೆಯ ಶ್ರೇಷ್ಠವಾದ ಆಭರಣ, ವಸ್ತ್ರ, ಸೌಂದರ್ಯವರ್ಧಕಗಳಷ್ಟೇ ಅಲ್ಲದೆ ದೇಹಲೇಪನಗಳನ್ನು, ವೈಭವದ ರಾಜ್ಯವನ್ನು ಹುಲ್ಲಿಗೆ ಸಮಾನವಾಗಿ ಭಾವಿಸಿ ತಿರಸ್ಕರಿಸಿದಳು.
ಸಾಹಸಪ್ರಿಯನಾದ ನಾನು ನನ್ನ ಪಾಪದಿಂದ ನನ್ನೆಲ್ಲ ಗುಣಗಳನ್ನು ನಾಶ ಮಾಡಿಕೊಂಡು ಗುಣದಲ್ಲಿ ಸೀತೆಯೇ ಮೊದಲಿಗಳಾಗುವಂತೆ ಆಯಿತು ಎಂದು ಹೇಳಿದನು. ರಾಮ ಸೀತೆಯರು ಒಬ್ಬರನ್ನೊಬ್ಬರು ಪ್ರಾಣಪ್ರಿಯರಂತೆ ಪ್ರೀತಿಸುತ್ತಿದ್ದಾರೆ. ಯಾವ ಕಾರಣವೂ ಇಲ್ಲದೆ ನಾನು ನನ್ನ ಕರ್ಮದ ಫಲವಾಗಿ ನನ್ನೊಳಗಿನ ಕಾಮಾಸಕ್ತಿಯಿಂದ ಅವರಿಬ್ಬರನ್ನು ಅಗಲುವಂತೆ ಮಾಡಿದೆ. ಈ ರೀತಿ ಮಾಡಿದ ನನ್ನ ಕುಲದ ಕುಪ್ರಸಿದ್ಧಿಯ ಭೇರಿ ಮುಳುಗುವುದಿಲ್ಲವೇ ಎಂದು ಪಶ್ಚಾತ್ತಾಪ ಪಡುತ್ತಾನೆ. ತಮ್ಮನಾದ ವಿಭೀಷಣ ಒಳ್ಳೆಯದನ್ನೇ ಹೇಳಿದರೂ ಕೇಳದೆ ಅವನನ್ನೇ ಅವಿಧೇಯ ಎಂದು ಹೆದರಿಸಿ, ಬೆದರಿಸಿ, ಬೈದು ಸೌಜನ್ಯವಂತನಾದ ತಮ್ಮನನ್ನು ನೀನೊಬ್ಬ ಕೆಟ್ಟ ಚಟಗಾರ ಎಂದು ನಿಂದಿಸಿ ಒಡೆದು ಓಡಿಸಿದೆ. ಒಡೆದು ಓಡಿಸಿದ ವ್ಯಸನಕ್ಕೆ ಬಿದ್ದಂತಹ ವ್ಯಕ್ತಿ ತನ್ನ ಒಳ್ಳೆಯದರ ಮತ್ತು ಕೆಟ್ಟದ್ದರ ಚಿಂತೆಯನ್ನು ಹೇಗೆ ತಾನೇ ಮಾಡಿಯಾನು ಎಂದು ಹೇಳುವ ಸಂದರ್ಭ ಇದಾಗಿದೆ. ಇಂದ್ರಿಯ ಮೋಹಕ್ಕೆ ಒಳಗಾದ ವ್ಯಕ್ತಿ, ಕೆಟ್ಟ ಚಟವನ್ನು ಹೊಂದಿರುವ ವ್ಯಕ್ತಿ ತನ್ನ ಯಶಸ್ಸಿನ ನಾಶ, ಸೋಲು, ಉತ್ತಮರ ಸಂಪರ್ಕ, ಕುಪ್ರಸಿದ್ಧಿ ಮತ್ತು ಮನುಷ್ಯತ್ವದ ಕೇಡನ್ನು ಪಡೆಯುತ್ತಾರೆ. ತಮ್ಮ ಶ್ರೇಷ್ಠತೆಗೆ ಭಂಗ ಬರುವುದು, ಸದ್ಗತಿಗೆ ಬದ್ಧವಾದ ಒಳ್ಳೆಯ ನಡವಳಿಕೆ ಸಹೃದಯದ ಚಿಂತೆಗೆ ಕಾರಣವಾಗುವುದು, ಹಾಗೆಯೇ ಜನರಲ್ಲಿ ಅಪವಾದ ಹರಡುವುದು, ಇನ್ನೂ ಹಲವು ಸಮಸ್ಯೆಗಳು ಬಂದರೂ ಕೆಟ್ಟ ಚಟಕ್ಕೆ ದಾಸನಾಗಿರುವ ವ್ಯಕ್ತಿ, ಇಂದ್ರಿಯಾಸಕ್ತಿಯನ್ನು ಹೊಂದಿರುವ ವ್ಯಕ್ತಿ, ಮೋಹದ ಮತ್ತಿನಲ್ಲಿರುವವನು ಮೇಲೆ ತಿಳಿಸದೆ ಯಾವ ಕಾರಣಗಳನ್ನು ಅರಿಯುವುದಿಲ್ಲ. ಹೀಗೆ ಚಿಂತಿಸಿದ ರಾವಣ ತನ್ನ ಮನಸ್ಸಿನಲ್ಲಿ ಈ ರೀತಿ ತಿಳಿದುಕೊಂಡನು. ಈಗ ನಾನು ತೆಗೆದುಕೊಂಡ ನಿರ್ಧಾರಕ್ಕೆ ಅನುಗುಣವಾಗಿ ಸೀತೆಯನ್ನು ಹಾಗೆಯೇ ಕಳುಹಿಸಿಕೊಟ್ಟರೆ ನನ್ನ ಪರಾಕ್ರಮ, ಅಧಿಕ ಸಾಮರ್ಥ್ಯ, ವೀರತ್ವ ಮತ್ತು ಪ್ರಶಸ್ತಿಗಳು ವ್ಯರ್ಥವಾಗಿ ಹೋಗುತ್ತದೆ. ಹಾಗೆ ಆಗದಂತೆ ನನ್ನ ಬಾಹುಬಲದಿಂದ ಎರಡೂ ಕಡೆಯ ಸೈನಿಕರನ್ನು ಹೊಗಳುವ ಹಾಗೆ ಲಕ್ಷ್ಮಣನನ್ನು ರಾಮನನ್ನು ರಥಧೀನರನ್ನಾಗಿ ಮಾಡಿ ಯುದ್ಧರಂಗದ ಮಧ್ಯದಲ್ಲಿ ಎತ್ತರವಾದ ಪ್ರದೇಶದಲ್ಲಿ ನಿಲ್ಲಿಸಿ ಆನಂತರ ಅವರಿಗೆ ಸೀತೆಯನ್ನು ಒಪ್ಪಿಸುವೆನು ಎಂದು ಮನಸ್ಸಿನಲ್ಲಿ ತೀರ್ಮಾನಿಸಿ ತನ್ನ ಅರಮನೆಗೆ ಬಂದನು.